ಎಲ್ರಿಗೂ ನಮಸ್ಕಾರ. ಉತ್ತರ ಕರ್ನಾಟಕ ಅಂದ ಕೂಡಲೇ ನಮಗೆ ನೆನಪಾಗೋದು ಖಡಕ್ ಜೋಳದ ರೊಟ್ಟಿ ಮತ್ತೆ ಪುಡ್ ಚಟ್ನಿ ಅಥವಾ ಎಣ್ಗಾಯಿ ಯಾವುದೇ ಆಗಿರ್ಬೋದು. ನಾನಾ ವೆರೈಟಿಗಳು ತುಂಬಾನೇ ಇದಾವೆ. ಸೊ ಅದರಲ್ಲಿ ಮೇನ್ ಆಗಿ ಬರೋದು ಅಂತಂದ್ರೆ ಈ ಖಡಕ್ ರೊಟ್ಟಿ. ಇದನ್ನ ಮಾಡೋದಕ್ಕೆ ನಾವು ಜೋಳನ ಬಳಸ್ತೀವಿ, ಜೋಳದ ಹಿಟ್ಟನ್ನ. ಈ ಜೋಳದ ರೊಟ್ಟಿ ಮಾಡೋದು ತುಂಬಾ ಕಷ್ಟ ಅಂತ ಅನ್ಕೊಂಡಿರ್ತಾರೆ. ಗೋಧಿ ಹಿಟ್ಟಿನ ಚಪಾತಿಗೆ ಹೋಲಿಸಿದ್ರೆ ಈ ಜೋಳದ ರೊಟ್ಟಿ ಸ್ವಲ್ಪ ಮಾಡೋ ವಿಧಾನ ಬೇರೆ ಅಂತಾನೆ ಹೇಳ್ಬೋದು. ಈ ಜೋಳದ ರೊಟ್ಟಿ ಮಾಡೋದಕ್ಕೆ 4 ರೀತಿಯ ಡೌಟ್ಗಳನ್ನ ನಾನು ನಿಮಗೆ ಕ್ಲಿಯರ್ ಮಾಡ್ತೀನಿ. ಅದರಲ್ಲಿ ನಿಮಗೆ ಬರೋಂಥ 4 ಮೇನ್ ಡೌಟ್ಗಳು ಏನಪ್ಪಾ ಅಂತಂದ್ರೆ, ಮೊದಲನೇ ಡೌಟು ಕೈಯಲ್ಲಿ ಬಡಿದೆ ಹಾಗೆ ಲಟ್ಟಿಸ್ಕೊಳ್ಳೋದು ಹೇಗೆ. ಎರಡನೇದು, ಇದನ್ನ ರೌಂಡ್ ಶೇಪಿಗೆ ಫಸ್ಟ್ ಟೈಮ್ ಯಾರ ಚಪಾತಿ ಅಥವಾ ಏನಾರು ಮಾಡ್ತಾ ಇರ್ಬೇಕಾದ್ರೆ ರೌಂಡ್ ಶೇಪಿಗೆ ತರೋದಕ್ಕೆ ಆಗೋದಿಲ್ಲ. ಒಂದು ಶ್ರೀಲಂಕಾ ಆಗಿರುತ್ತೆ, ಇನ್ನೊಂದು ಯಲಹಂಕ ಆಗಿರುತ್ತೆ. ರೌಂಡ್ ಆಗಿ ಉದ್ದುವಂತಹ ಐಡಿಯಾ. ಮತ್ತೆ ಮೂರನೇದಾಗಿ ಸಾಫ್ಟ್ ಆಗಿ ಮತ್ತೆ ಉಬ್ಬಿ ಬರೋ ರೀತಿ ಮಾಡೋದು ಹೇಗೆ ಇದನ್ನ ಬೇಯಿಸ್ಬೇಕಾದ್ರೆ, ಅದು ಮೂರನೇ ಡೌಟು. ನಾಲ್ಕನೇದು, ಖಡಕ್ ರೊಟ್ಟಿ ನಮಗೆ ಬೇಕು ಅಂತಂದ್ರೆ 2-3 ದಿನ ಒಣಗಿಸ್ಬೇಕಾಗುತ್ತೆ. ಆದ್ರೆ ಇನ್ಸ್ಟೆಂಟ್ ಆಗಿ ನಾವು ಬೇಯಿಸ್ಬೇಕಾದ್ರೇನೆ ಖಡಕ್ ಆಗಿ ಬದಲಾಗೋ ರೀತಿನಲ್ಲಿ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಈಗ ಜೋಳದ ರೊಟ್ಟಿ ರೆಡಿ ಮಾಡೋಣ ಬನ್ನಿ. ಈಗ ಮೊದಲೇದಾಗಿ ನಾನು ಒಂದು 4 ಕಪ್ಪಷ್ಟು ಹಿಟ್ಟನ್ನ ನೀಟಾಗಿ ಸಾಣಿಸ್ಕೊಂಡಿದ್ದೀನಿ. ಇದೇ ಬೌಲ್ ನೋಡಿ, ಇದೇ ಕಪ್ಪಲ್ಲಿ ನಾನು ಈಗ ಹಿಟ್ಟನ್ನ ಹಾಕೊಂಡಿರೋದು. ಈ 4 ಕಪ್ಪಿಗೆ 20 ಚಪಾತಿ ರೆಡಿ ಆಗ್ತವೆ. ಈಗ ನೆಕ್ಸ್ಟ್ ಒಂದು ಬಾಣ್ಲಿಗೆ 2 ಕಪ್ ಈಗೇನು ಹಿಟ್ಟ ಹಾಕೊಂಡಿದ್ನಲ್ವಾ, ಸೊ ಅದರಲ್ಲಿ 2 ಕಪ್ಪಷ್ಟು ನೀರನ್ನ ನಾನು ಹಾಕೋತಾ ಇದ್ದೀನಿ. ಸೊ ನೀರನ್ನ ಹಾಕೊಂಡ್ಬಿಟ್ಟು ಇದಕ್ಕೆ ಒಂದು ಸ್ವಲ್ಪ ಮಟ್ಟಿಗೆ ಒಂದು ಅರ್ಧ ಚಮಚಕ್ಕಿಂತ ಕಡಿಮೆ ಉಪ್ಪನ್ನ ಹಾಕೋತಾ ಇದ್ದೀನಿ. ಸೊ ಅದ್ರ ಜೊತೆಗೆ 1 ಚಮಚ ಅಂದ್ರೆ ಟೀ ಸ್ಪೂನ್ ಇರುತ್ತಲ್ವಾ, ಅಷ್ಟು ನಾನು ಹಿಟ್ಟನ್ನ ಹಾಕೋತಾ ಇದ್ದೀನಿ. ಸೊ ಇದನ್ನ ಹಾಕೊಂಡ್ಬಿಟ್ಟು ಒಂದ್ ಸ್ವಲ್ಪ ಹೊತ್ತು ಕುದಿಯೋ ತನಕ ನಾವು ಬಿಡ್ಬೇಕಾಗುತ್ತೆ. ಏನಕ್ಕೆ ನಾವು ಈ ರೀತಿ ನೀರನ್ನ ಬೇಯಿಸ್ಕೊಂಡ್ಬಿಟ್ಟು ಮಾಡ್ಬೇಕು ಅಂತಂದ್ರೆ, ಈಗ ಗೋಧಿ ಹಿಟ್ಟಿಂದ ಆದ್ರೆ ನಾವು ಡೈರೆಕ್ಟ್ ಆಗಿ ತಣ್ಣೀರ್ನೇ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಆರಾಮ್ ಮಾಡ್ಬಿಡ್ಬೋದು. ಆದ್ರೆ ಈ ಜೋಳದ ರೊಟ್ಟಿ ಹಂಗಲ್ಲ. ಸೊ ಅದಕ್ಕೋಸ್ಕರ ಇದನ್ನ ಈ ರೀತಿಯಾಗಿ ಮಾಡಿದ್ರೆ ನೀವು ಎಷ್ಟು ತೆಳ್ಳಗ್ ಬೇಕಾದ್ರೂ ನೀವು ಉದ್ಬೋದು. ಸೊ ಎಷ್ಟು ತೆಳ್ಳು ಬೇಕಾದ್ರೂ ಉದ್ದಿದ್ರೆ ನಮಗೆ ಎಷ್ಟು ಬೇಕೋ ಅಷ್ಟು ರೊಟ್ಟಿಗಳು ರೆಡಿ ಆಗ್ತವೆ, ಅಂದ್ರೆ ಜಾಸ್ತಿ ರೊಟ್ಟಿ ಸಿಗ್ತವೆ. ಸೊ ಅದಕ್ಕೋಸ್ಕರ ಇದೇ ರೀತಿಯಾಗಿ ಮಾಡ್ಬೇಕು. ಹಾಗೆ ಈ ಅಡಿಗೆ ಮನೆ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದ್ರೆ, ತುಂಬಾ ಜನ ಯೂಟ್ಯೂಬರ್ ಅಂದ್ರೆ ಒಳ್ಳೆ ದುಡ್ಡು ಮಾಡಿರ್ತಾರೆ, ಒಳ್ಳೊಳ್ಳೆ ಒಳ್ಳೊಳ್ಳೆ ರೇಟಿನ ಅಡಿಗೆ ಸಾಮಾನು ಇಟ್ಕೊಂಡಿರ್ತಾರೆ ಅಂತ ಅನ್ಕೊಂಡಿರ್ತಾರೆ. ಬಟ್ ತುಂಬಾ ಜನಕ್ಕೆ ಗೊತ್ತಿರೋದಿಲ್ಲ, ನಾವು ಕೂಡ ಕಷ್ಟಪಟ್ಟು ಮಾಡ್ತಾ ಇರ್ತೀವಿ. ಅದಕ್ಕೋಸ್ಕರ ಈ ರೀತಿ ಸೈಡ್ಗೆಲ್ಲ ತೋರಿಸಿದೆ ವಿಡಿಯೋನ. ಇದು ನಾವು ಬಾಡಿಗೆ ಮನೆಯಲ್ಲಿ ಇರೋದು, ಇದು ನಮ್ಮ ಸ್ವಂತ ಮನೆನೂ ಅಲ್ಲ. ಈಗ ನೀರು ಕುದಿಯೋದಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಈ ಕುದಿಯೋ ಟೈಮಲ್ಲಿ ನಾನು ಸೌಟಲ್ಲಿ ಹಿಟ್ಟನ್ನ ಹಾಕೋತಾ ಇದ್ದೀನಿ. ನಿಮಗೆ ಬೌಲ್ ಲೆಕ್ಕದಾಗಿ ಆಗ್ಲೇ ನಿಮ್ಗೆ ತೋರಿಸಿದ್ನಲ್ವಾ, ಅದ್ರ ಲೆಕ್ಕದಲ್ಲಿ ಹೇಳೋದಾದ್ರೆ ಒಂದು 2 ಕಪ್ಪಿಗಿಂತ ಒಂಚೂರು ಕಡಿಮೆ, 1.5 ಕಪ್ಪಷ್ಟು ನಾನು ಹಾಕೊಂಡಿದ್ದೀನಿ. ಹಿಟ್ಟನ್ನ ಹಾಕೊಂಡ್ಬಿಟ್ಟು ಒಂದ್ 5 ನಿಮಿಷ ಇದನ್ನ ಬೇಯೋದಕ್ಕೆ ಬಿಡೋಣ. ಈಗ ಒಂದ್ 5 ನಿಮಿಷ ಬೆಂದಾದ್ಮೇಲೆ ನಾವ್ ಇದನ್ನ ಮುದ್ದೆ ಯಾವ ರೀತಿ ಕೂಡಿಸ್ತೀವೋ ಆ ರೀತಿಯಾಗಿ ಕೂಡಿಸ್ಬೇಕಾಗುತ್ತೆ. ಇವಾಗ ಅದನ್ನ ಕೂಡಿಸ್ತಾ ಇದೀನಿ. ಸ್ವಲ್ಪ ತೆಳುವಾಗೇ ಇರ್ಲಿ, ಇದು ಪರವಾಗಿಲ್ಲ ನಡೆಯುತ್ತೆ. ಯಾಕಂದ್ರೆ ಮತ್ತೆ ಇನ್ನು ಒಣ ಹಿಟ್ಟಿರುತ್ತಲ್ವಾ, ಅದ್ರ ಜೊತೆ ಮಿಕ್ಸ್ ಮಾಡ್ಬೇಕಲ್ವಾ. ಸೊ ಅದಕ್ಕೋಸ್ಕರ ಸ್ವಲ್ಪ ತೆಳುವಾಗೇ ಇರ್ಲಿ, ಪೂರ್ತಿ ಗಟ್ಟಿಯಾಗೇನು ಬೇಕಾಗಿಲ್ಲ. ನೀವು ಎಷ್ಟು ಚೆನ್ನಾಗಿ ಕೂಡಿಸ್ಬೇಕು ಅಂತಂದ್ರೆ ಅದ್ರಲ್ಲಿ ಒಂದು ಗಂಟು ಕೂಡ ಇರಬಾರ್ದು. ನೀವು ಎಷ್ಟು ಚೆನ್ನಾಗಿ ಕೂಡಿಸ್ತೀರೋ ಅಷ್ಟು ಚೆನ್ನಾಗಿ ರೊಟ್ಟಿಗಳು ಬರ್ತವೆ. ಸೊ ಅದಕ್ಕೋಸ್ಕರ ಚೆನ್ನಾಗಿ ಕೂಡಿಸ್ರಿ, ಗಂಟಿಲ್ದಂಗೆ.
ಈಗ ಮುದ್ದೆ ರೆಡಿಯಾಗಿದೆ. ಇವಾಗ ಇದನ್ನ ನಾವು ಹಿಟ್ಟಿನ ಜೊತೆ ಹಾಕೊಂಡು ಚೆನ್ನಾಗಿ ನಾದ್ಬೇಕಾಗುತ್ತೆ. ಸೆಂಟ್ರಿ ಹಾಕೊಂಡು ಇದನ್ನ, ಯಾಕಂದ್ರೆ ಬಿಸಿ ಇರುತ್ತಲ್ವಾ, ಸ್ವಲ್ಪ ಹಿಟ್ಟನ್ನೆಲ್ಲ ಇದ್ರ ಮೇಲೆ ಸುರಿಸ್ಕೊಂತ ನೀವು ನಾದ್ಬೇಕಾಗುತ್ತೆ. ಅದನ್ನು ಕೂಡ ತೋರಿಸ್ತೀನಿ ನಾದೋದು ಹೇಗೆ ಅಂತ. ನಾದೋದಕ್ಕೂ ಮುಂಚೆ ಫಸ್ಟ್ ಅದು ಏನೇನು ಹಿಟ್ಟಿರುತ್ತೋ ಎಲ್ಲೆಲ್ಲಿ ಚಮಚಕ್ಕೆಲ್ಲ ಅಂಟ್ಕೊಂಡಿರುತ್ತಲ್ವಾ ಅದನ್ನೆಲ್ಲಾನು ಬಿಡಿಸಾಕೊಳ್ಳಿ. ಸೊ ಅದಷ್ಟು ಇರಲೇಬೇಕು, ಅದರಲ್ಲಿ ಯಾವುದು ಕೂಡ ವೇಸ್ಟ್ ಮಾಡಕ್ ಹೋಗಬೇಡಿ. ಇವಾಗ ನಾವು ಹಿಟ್ಟನ್ನ ಮೇಲ್ಮೇಲೆ ಹಾಕೊಂಡು ಈ ರೀತಿಯಾಗಿ ನಾದ್ಬೇಕಾಗುತ್ತೆ. ನಿಮಗೆ ಸ್ಪೀಡಾಗಿ ತೋರಿಸ್ತಾ ಇದ್ದೀನಿ, ಲ್ಯಾಗ್ ಮಾಡೋದು ಬೇಡ ಅಂತ. ಹಿಟ್ಟು ಕೈಯಲ್ಲೇ ಇರಬೇಕು, ಇಲ್ಲಾಂದ್ರೆ ಮತ್ತೆ ಅದು ಬಿಸಿ ಇರುತ್ತಲ್ವಾ, ಕೈ ಸುಡೋಂಥ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಈಗ ಬೇಕಾದ್ರೆ ನೀವು ಕೈಗೆ ಒಂದ್ ಸ್ವಲ್ಪ ನೀರನ್ನೇ ಎತ್ಕೊಂತಾನೆ ನಾದ್ರಿ, ಪರವಾಗಿಲ್ಲ. ಇನ್ನೊಂದು, ನೀವು ನಾದ್ಬೇಕಾದ್ರೆ ಎಷ್ಟು ಚೆನ್ನಾಗಿ ನಾದ್ಬೇಕು ಅಂದ್ರೆ ಒಂದು ಗಂಟು ಇರಬಾರ್ದು. ಹಾಗೆ ಎಷ್ಟು ನಾದ್ತಿರೋ ಅಷ್ಟು ಚೆನ್ನಾಗಿ ನಿಮಗೆ ರೊಟ್ಟಿಗಳು ಬರ್ತಾವ. ಇದು ಸೇಮ್ ಗೋಧಿ ಹಿಟ್ಟಿನ ಚಪಾತಿ ತರನೇ, ಏನೋ ಸ್ವಲ್ಪ ಮೈ ನೋವು ಜಾಸ್ತಿ ಅಷ್ಟೇ ಅದಕ್ಕೆ ಹೋಲ್ಸಿದ್ರೆ. ಸೊ ಅದು ಸುಲಭವಾಗಿ ಆಗ್ಬಿಡುತ್ತೆ. ಬಟ್ ಇದೈತಲ್ವಾ ಸ್ವಲ್ಪ ರಿಸ್ಕ್, ಅಂದ್ರೆ ಕೆಲಸ ಹೆವಿ ಇದು ರೊಟ್ಟಿ ಮಾಡೋದು. ಈಗ ಇದೇ ತರ ನಾದ್ಕೊಂತ ಕೊನೆಯ ಹಂತಕ್ಕೆ ಬಂದಿದೀವಿ. ಈ ರೀತಿಯಾಗಿ ಫುಲ್ ಸಾಫ್ಟ್ ಆಗಿ ಆಗ್ಬೇಕು, ಯಾವುದೇ ತರ ಗಂಟು ಗಂಟು ಏನು ಇರಬಾರ್ದು. ನೋಡ್ತಾ ಇದ್ದೀರಲ್ವಾ? ಸೊ ಇದನ್ನೇ ನೀವು ಇನ್ನೂ ಎಷ್ಟು ಚೆನ್ನಾಗಾಗುತ್ತೋ ಅಷ್ಟು ನಾದ್ರಿ, ನಿಮಗೆ ಏನು ತೊಂದರೆ ಇಲ್ಲ. ಈಗ ಮತ್ತೊಮ್ಮೆ ನಾವು ಮಣೆ ಮೇಲೆ ಇಟ್ಕೊಂಡು ಕೂಡ ನಾದ್ತಾ ಇದೀವಿ. ಏನಕ್ಕಪ್ಪ ಅಂತಂದ್ರೆ ಎಷ್ಟು ಚೆನ್ನಾಗಿ ನಾದ್ತೀವೋ ಅಷ್ಟು ಚೆನ್ನಾಗಿ ತೆಳ್ಳಗೆ ಮತ್ತೆ ತೆಳ್ಳಗೂ ಬರ್ತವೆ, ಜಾಸ್ತಿ ರೊಟ್ಟಿಗಳು ಆಗ್ತವೆ. ಹಾಗೆ ತೆಳ್ಳಗಿದ್ರೆ ಖಡಕ್ ರೊಟ್ಟಿ ಅನ್ನೋದು ನಿಮಗೆ ಬೇಗನೆ ಸಿಗುತ್ತೆ, ಅಂದ್ರೆ ಇನ್ಸ್ಟಂಟ್ ಆಗಿ ಕೂಡ ನೀವು ಮಾಡ್ಕೋಬಹುದು. ಈಗ ನೆಕ್ಸ್ಟ್ ನಿಮ್ಮ ಡೌಟ್, ಇದನ್ನ ರೌಂಡ್ ಆಗಿ ಹೇಗೆ ಉದ್ದೋದು ಲಟ್ಟಣಿಗೆನಲ್ಲಿ ಅನ್ನೋದು ಇರುತ್ತೆ. ಸೊ ಇವಾಗ ನಮಗೆ ರೊಟ್ಟಿ ಎಷ್ಟು ಯಾವ ಸೈಜಿಗೆ ಬೇಕೋ ಅಷ್ಟು ನಾನು ಉಂಡೆನ ಮಾಡ್ಕೊಂಡಿದೀವಿ. ಈಗ ನೆಕ್ಸ್ಟ್ ಅದನ್ನ ಹಿಟ್ಟು ಹಾಕೊಂಡು ಸೇಮ್ ಚಪಾತಿ ಯಾವ ರೀತಿ ಉತ್ತೀವೋ ನಾವು ಅದೇ ರೀತಿಯಾಗಿ ಉದ್ದಬೇಕಾಗುತ್ತೆ. ಇವಾಗ ನಿಮಗೆ ಅರ್ಥ ಆಗ್ಲಿ ಅಂತಾನೆ ನಾನು ಸ್ಲೋ ಮೋಷನ್ ಅಲ್ಲಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಎಡಗೈಯಲ್ಲಿ ನಾವು ಸಪೋರ್ಟ್ ಕೊಟ್ಕೊಂಡು ಬಲಗೈಯಲ್ಲಿ ತೊಡ್ತಾ ಇದೀವಿ. ಏನಕ್ಕೆ ಅಂದ್ರೆ ಈಗ ರೌಂಡ್ ಶೇಪ್ ಬರ್ಬೇಕಲ್ವಾ, ಸೊ ಅದಕ್ಕೋಸ್ಕರ ಕ್ಲೀನಾಗಿ ರೌಂಡ್ ಶೇಪ್ ಬರೋ ಹಂಗೆ ಈ ರೀತಿಯಾಗಿ ಮಾಡ್ಕೋಬೇಕಾಗುತ್ತೆ. ಸೊ ಹಂಗಾಗಿ ನಾನು ಸ್ಲೋ ಮೋಷನ್ ಅಲ್ಲೇ ತೋರಿಸ್ತಾ ಇದ್ದೀನಿ, ನೋಡ್ಕೊಂಡು ಕಲೀರಿ, ಅದು ಹೇಳೋದ್ರಿಂದ ಗೊತ್ತಾಗೋದಿಲ್ಲ ನಿಮಗೆ. ಈ ತರ ತೊಟ್ಟಿದಾದ್ಮೇಲೆ ಈ ರೀತಿಯಾಗಿ ಬಿಲ್ಲೆ ಶೇಪ್ ಆಗುತ್ತೆ ಅದು, ನೋಡ್ತಾ ಇದೀರಲ್ವಾ, ಬಿಲ್ಲೆ ಆಕಾರದಲ್ಲಿ ಆಗಿದೆ ಅದು, ಒಂದು ರೌಂಡ್ ಶೇಪ್ ಅಲ್ಲಿ. ಸೊ ಇವಾಗ ನೀವು ನೆಕ್ಸ್ಟ್ ಉದ್ದಿದ್ರಿ ಅಂತಂದ್ರೆ ಚೆನ್ನಾಗಿ ಬರುತ್ತೆ, ಅವಾಗ ಆ ರೌಂಡ್ ಶೇಪ್ ಅಲ್ಲೇ ಬರುತ್ತೆ ನೀವು ಹೆಂಗ್ ಉದ್ದಿದ್ರು ಕೂಡ. ಈಗ ಲಾಸ್ಟ್ ಅಲ್ಲಿ ನೀವು ಉದ್ಬೇಕಾದ್ರೆ ಮತ್ತೆ ಅದು ರೌಂಡ್ ಶೇಪ್ ಅನ್ನೋದು ಹೋಗಿರುತ್ತೆ. ಸೊ ಅವಾಗ ಮತ್ತೆ ನೀವು ಈ ರೀತಿಯಾಗಿ ಉದ್ಬೇಕಾಗುತ್ತೆ, ಎಡಗೈ ಸಪೋರ್ಟ್ ಕೊಟ್ಕೊಂಡು ಬಲಗೈಯಲ್ಲೇ. ಸೊ ಈ ರೀತಿ ಮಾಡೋದ್ರಿಂದನೂ ಕೂಡ ಇದು ಚೆನ್ನಾಗಿ ರೌಂಡ್ ಶೇಪ್ ಆಗುತ್ತೆ ಕೊನೆಯಲ್ಲೂ ಕೂಡ. ಸೊ ಇವಾಗ ಇದು ಇನ್ನೊಂದು ಸ್ವಲ್ಪ ಉದ್ದದೈತ, ಅದಕ್ಕಿಂತ ಮುಂಚೆ ನಾವು ಈ ರೀತಿಯಾಗಿ ಮಾಡ್ಕೋಬೇಕು ಮತ್ತೆ. ಅದಕ್ಕೆ ಫಸ್ಟ್ ಟೈಮ್ ಯಾರಾದರೂ ನಾವು ರೊಟ್ಟಿ ಉತ್ತಾ ಇದೀವಿ ಅಂತಂದ್ರೆ ನೋಡ್ಕೊಂಬಿಟ್ರಪ್ಪ, ಮತ್ತೆ ಎಷ್ಟು ನೀಟಾಗಿ ಊದಿದ್ರು ರೌಂಡ್ ಶೇಪ್ ಬರ್ತಾ ಇಲ್ಲ ಅಂತ ನಿಮಗೆ ಭಾಳ ತೆಲ್ನವಾಗಿರುತ್ತೆ. ಸೊ ಹಂಗಾಗಿ ವಿಡಿಯೋ ನೋಡ್ಕೊಂಡಾರ ನೀವು ಕಲೀರಿ. ಸೊ ಇದು ತುಂಬಾ ಜನಕ್ಕೆ ಗೊತ್ತಿರುತ್ತೆ, ಅವ್ರಂತೂ ಕಮೆಂಟ್ ಮಾಡಬೇಡ್ರಿ ಇದನ್ನೆಲ್ಲ ನಮಗೆ ಗೊತ್ತೈತಪ್ಪ ಮುಂಚೆನೆ ಅಂತ. ಸೊ ಇದು ಗೊತ್ತಿಲ್ದರಿಗೆ ನಾನು ಹೇಳ್ತಾ ಇರೋದು, ತುಂಬಾ ಬುದ್ಧಿವಂತರು ಹಂಗೆ ಕಮೆಂಟ್ ಮಾಡೋರು ಇರ್ತಾರೆ, ಇದೆಲ್ಲ ಗೊತ್ತಿರೋದನ್ನೇ ಯಾಕೆ ಹೇಳ್ತೀಯ ಅಂತ. ಸೊ ಈಗ ಗೊತ್ತಿಲ್ದರಿಗೆ ಇದೊಂದು ಹೊಸ ವಿಷಯ ಅಂತಾನೆ ಆಗಿರುತ್ತೆ ಅದು.
ಈಗ ನಾವು ಏನ್ ರೊಟ್ಟಿ ಉತ್ತಾ ಇದೀವಲ್ವಾ, ಸೊ ಇದಂತೂ ಮೇನ್ ಆಗಿ ನಾನು ತೋರಿಸ್ತಾ ಇದೀನಲ್ವಾ, ಜಸ್ಟ್ ಒಂದ್ ಸೈಡ್ ಮಾತ್ರ ಉತ್ತಾ ಇದೀನಿ. ಅಂದ್ರೆ ಬಾರ್ಡರ್ ಹತ್ರ ಮಾತ್ರ ಹಿಂಗೆ ತಿರುಕೊಂಡು ತಿರ್ಕೊಂಡು ಉತ್ತಾ ಇದೀವಿ. ಏನಕ್ಕಪ್ಪ ಅಂತಂದ್ರೆ ಇದೇ ನಮಗೆ ತೆಳ್ಳಗಾಗೋ ರೀತಿನಲ್ಲಿ ಮಾಡೋದು. ಸೊ ಈಗ ಎಲ್ಲೂ ಕೂಡ ಒಡಿಲಿಲ್ದಂಗೆ, ನಡುವೆ ಅಂಟ್ಕೊಂಡಿಲ್ದಂಗೆ ಮಣಿಗೆ ಈ ರೀತಿಯಾಗಿ ನೀವು ಮಾಡಿದ್ರಿ ಅಂತಂದ್ರೆ ಎಷ್ಟು ತೆಳುವಾಗ್ಬೇಕೋ ಅಷ್ಟು ತೆಳುವಾಗಿ ನಿಮಗೆ ಸಿಗ್ತಾವ ರೊಟ್ಟಿಗಳು. ಸೊ ಅದಕ್ಕೋಸ್ಕರ ಇದನ್ನು ಕೂಡ ನೀವು ನೀಟಾಗಿ ನೋಡ್ಕೊಂಡ್ಬಿಡಿ. ಈ ರೀತಿ ತಿರುವಾಕ್ಯಂತ ಬಾರ್ಡರ್ ಹತ್ರ ಮಾತ್ರ ಉದ್ಬೇಕು. ಈಗ ನಾವೆಷ್ಟು ತೆಳುವಾಗಿ ಉದ್ದಿದ್ದೀವಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಜಸ್ಟ್ ಒಂದು 0.5 mm ಐತೆ. ಇದು ಮೆಕ್ಯಾನಿಕಲ್ ಭಾಷೆನಲ್ಲಿ ಅವ್ರಿಗೆ ಮಾತ್ರ ಅರ್ಥ ಆಗುತ್ತೆ. ಒಂದು 0.5 mm ಅಲ್ಲಿ ಇದು ಇದೆ. ಇವಾಗ ಅಷ್ಟು ತೆಳುವಾಗಿ ಉದ್ದಿದ್ದೀವಿ. ಸೊ ಈ ರೀತಿಯಾಗಿ ಇರ್ಬೇಕು ಖಡಕ್ ರೊಟ್ಟಿ ಅಂತಂದ್ರೆ, ಜೋಳದ ರೊಟ್ಟಿ ಅಂತಂದ್ರೆ ಹಿಂಗಿರ್ಬೇಕು ನೋಡ್ರಿ. ಚಪಾತಿಗೆ ನಾವು ಎಣ್ಣೆನ ಬಳಸ್ತೀವಿ, ಆದ್ರೆ ಜೋಳದ ರೊಟ್ಟಿಗೆ ಮಾತ್ರ ನಾವು ನೀರನ್ನ ಬಳಸ್ಬೇಕಾಗುತ್ತೆ. ಅದಕ್ಕೊಂದು ವೈಟ್ ಕಾಟನ್ ಬಟ್ಟೆ ಇಟ್ಕೊಂಡಿದ್ದೀನಿ. ಸೊ ಇದು ರೊಟ್ಟಿ ಮೇಲೆ ನಾವು ಎಣ್ಣೆ ಬದಲಾಗಿ ನೀರನ್ನ ಹಚ್ಬೇಕಾಗುತ್ತೆ. ಸೊ ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ಇವಾಗ ಎಲ್ಲ ರೊಟ್ಟಿಗಳು ರೆಡಿ ಇದಾವೆ. ಈಗ ಇದನ್ನ ಹಂಚ ಮೇಲೆ ಸ್ವಲ್ಪ ಸ್ಟಾರ್ಟಿಂಗ್ ಅಲ್ಲಿ ಅದು ಹಂಚ್ ಕಾದಿರಲ್ಲಲ್ವಾ, ಹಂಗಾಗಿ ಹೈ ಫ್ಲೇಮೇ ಇಟ್ಕೊಂಡು ಹಾಕ್ತಾ ಇದ್ದೀನಿ. ಹಂಚ್ ಮೇಲೆ ರೊಟ್ಟಿ ಹಾಕಿದ ನೆಕ್ಸ್ಟೇ ನಾವು ಆ ನೀರನ್ನ ಹಚ್ಬೇಕಾಗುತ್ತೆ. ಸೊ ಇವಾಗ ಹಿಂಟ್ಕೊಂಡ್ಬಿಟ್ಟು ಆ ಕಾಟನ್ ಬಟ್ಟೆನಲ್ಲಿ ನೀರನ್ನ ಇವಾಗ ಹಚ್ತಾ ಇದೀವಿ. ಮೇಲೆ ಚೆನ್ನಾಗಿ ಹಚ್ಬೇಕಾಗುತ್ತೆ ಎಲ್ಲ ಕಡೆ ನೀರನ್ನ. ಸೊ ಹಿಂಗೆ ಯಾಕಪ್ಪ ಮಾಡ್ಬೇಕು ಅಂತಂದ್ರೆ ಇದು ಸಿಯೋ ಅಂತ ಚಾನ್ಸಸ್ನ ಸ್ವಲ್ಪ ಕಡಿಮೆ ಮಾಡುತ್ತೆ. ಅಂದ್ರೆ ಸ್ವಲ್ಪ ಸಿಯೋದಕ್ಕೂ ಬಿಡೋದಿಲ್ಲ. ನೆಕ್ಸ್ಟ್ ಚೆನ್ನಾಗಿ ಒಂದ್ ರೀತಿ ಇಸ್ತ್ರಿ ಮಾಡ್ದಂಗಪ್ಪ, ನೀರ್ ಹೊಡೆದು ನಾವು ಇಸ್ತ್ರಿ ಮಾಡ್ತೀವಲ್ವಾ, ಸೊ ಆ ರೀತಿಯಾಗಿ ಮಾಡ್ದಂಗೆ ಈ ರೊಟ್ಟಿಗೆ. ಇವಾಗ ಒಂದ್ ಸೈಡು ಒಂದ್ 2 ನಿಮಿಷ ಹಂಗೆ ಬೇಯಿಸಿ ಕೂಡಲೇ ನಾವು ತಿರುವಾಕ್ಬೇಕಾಗತ್ತೆ. ಸೊ ಇವಾಗ ಹಾಕಿದೀನಿ, ಇನ್ನೊಂದ್ ಸೈಡು ಇವಾಗ ಬೇಯ್ಬೇಕದು ಚೆನ್ನಾಗಿ. ಈಗ ಮೇಲ್ಗಡೆ ಅದೇನು ಗೀರ್ ಗೀರ್ ತರ ಡಿಸೈನ್ ಐತಲ್ವಾ, ಅದು ಲಟ್ಟಣಿಗೆ ಇರೋದೇ ಹಂಗೆ ಡಿಸೈನ್ ಲಟ್ಟಣಿಗೆ ಅದು. ಸೊ ಹಂಗಾಗಿ ಗೀರ್ ಗೀರಾಗಿ ಚೆನ್ನಾಗಿ ನೋಡೋದಕ್ಕೆ ಕಾಣಿಸ್ತಾವೆ ಇವು. ಇವಾಗ ತಿರುವಾಕೊಂಡಿರ್ತೀವಲ್ವಾ ಈ ಸೈಡು, ಇವಾಗ ನಾವು ಉಬ್ಬಿ ಬರೋ ರೀತಿ ಮಾಡ್ಕೋಬೇಕಾಗುತ್ತೆ. ಯಾವ ರೀತಿ ಅಂತಂದ್ರೆ ಒಂದು ಯಾವ್ದಾರ ಬಟ್ಟೆ ತಗೊಂಡು ಕಾಟನ್ ಬಟ್ಟೆನ ಈ ರೀತಿಯಾಗಿ ನಿಧಾನಕ್ಕೆ ಒತ್ಕೊಂತ ಹೋಗ್ಬೇಕು ಸುತ್ತಲೂ ಕೂಡ. ಸೊ ಈ ರೀತಿಯಾಗಿ ಒತ್ಕೊಂತ ಇದ್ರೆ ನೋಡಿ, ಒಂದ್ ಕಡೆ ಪ್ರೆಸ್ ಮಾಡಿದ್ರೆ ಇನ್ನೊಂದ್ ಕಡೆ ಉಬ್ತಾ ಹೋಗುತ್ತೆ ಅದು, ನೋಡ್ತಾ ಇರ್ಬೋದು. ಈಗ ಬೇರೆ ಚಪಾತಿಗಳ್ನ ಸಾರಿ ರೊಟ್ಟಿಗಳ್ನ ತೋರಿಸ್ತೀನಿ ನಾನು ಯಾವ ರೀತಿಯಾಗಿ ಉಬ್ತವೆ ಅನ್ನೋದನ್ನ. ಸೊ ನೋಡ್ತಾ ಇರ್ಬೋದು, ಹಿಂದೆ ಮುಂದೆ ತಿರುವಾಕೊಂಡು ಈ ರೀತಿ ಪ್ರೆಸ್ ಮಾಡಿದ್ರೆ ಚೆನ್ನಾಗಿ ನೀವು ಪ್ರೆಸ್ ಮಾಡ್ತಾ ಮಾಡ್ತಾ ಹೆಂಗ್ ಉಬ್ತವೆ ಅಂತ ನೀವೇ ನೋಡ್ರಿ, ಎಷ್ಟು ಚೆನ್ನಾಗಿ ಉಬ್ತವೆ ಅಂತ. ಇವಾಗ ಈ ರೀತಿಯಾಗಿ ನಮಗೆ ಸಾಫ್ಟ್ ಆಗಿ ಮತ್ತೆ ಚೆನ್ನಾಗಿ ಉಬ್ಬಿ ಸಿಗ್ತವೆ ನಮಗೆ. ಈಗ ನೆಕ್ಸ್ಟ್ ಇದನ್ನ ಖಡಕ್ ಮಾಡೋದು ಯಾವ ರೀತಿ ಅಂತಂದ್ರೆ, ಫಸ್ಟ್ ನಾವು ಸಾಫ್ಟ್ ಆಗಿರೋದನ್ನೇ ರೆಡಿ ಮಾಡ್ಕೋಬೇಕಾಗುತ್ತೆ. ಸೊ ಆಮೇಲೆ ನಾವು ಖಡಕ್ ಆಗಿ ಮಾಡ್ಕೋಬೇಕಾಗುತ್ತೆ. ಅದೀಗ ಖಡಕ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ನಾವು ಎಲ್ಲಾ ರೊಟ್ಟಿಗಳನ್ನೂ ಮಾಡೋಕ್ಕಾಗೋದಿಲ್ಲ, ಜಸ್ಟ್ ನಮಗೆ ಈಗ ಇನ್ಸ್ಟೆಂಟ್ ಆಗಿ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡ್ಕೋಬಹುದು. ಈಗ ಸದ್ಯ ನನಗೆ ಒಂದ್ 4 ಬೇಕು, 4 ಜನ ಇದೀವಿ. ಸೊ ಒಬ್ಬೊಬ್ರಿಗೆ ಒಂದೊಂದು ಅಂತ 4 ಮಾಡ್ಕೋತಾ ಇದ್ದೀನಿ. ಹೆಂಗೆ ಅಂತಂದ್ರೆ ನಾವು ಸ್ಟವ್ನ ಆಫ್ ಮಾಡಿ ಬರೀ ತವಾ ಏನಿರುತ್ತಲ್ವಾ, ಇನ್ನು ಬಿಸಿ ಇರುತ್ತೆ ತಾನೆ. ಸೊ ಆ ಬಿಸಿ ಇದ್ರ ಮೇಲೆ ಈಗ ನಾವು ಏನ್ ಮಾಡ್ಕೊಂಡಿರ್ತೀವಲ್ವಾ ರೊಟ್ಟಿಗಳನ್ನ, ಅವನ್ನ ಹಾಕ್ಬೇಕಾಗುತ್ತೆ. ಹಾಕ್ಬಿಟ್ಟು ಒಂದ್ 5 ನಿಮಿಷ ಬಿಡ್ಬೇಕಾಗುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ಒಂದೊಂದೇ ರೆಡಿ ಆಗ್ತಾ ಇದಾವೆ, ಒಂದೊಂದೇ ಗಟ್ಟಿ ಆಗ್ತಾ ಇದಾವೆ. ಸೊ ಇದು ನಾವು ಒಣಗ್ಸಿದಾಗ ಬರುತ್ತಲ್ವಾ, ಆ ರೀತಿ ಖಡಕ್ಕಾಗಿ ಬರೋದಿಲ್ಲ, ಬಟ್ ಒಂದ್ ಸ್ವಲ್ಪ ಗಟ್ಟಿಯಾಗಿ ಚೆನ್ನಾಗಿ ಬರ್ತವೆ. ಅಂದ್ರೆ ಸಾಫ್ಟ್ನೆಸ್ ಎಲ್ಲ ಹೋಗಿ ಸ್ವಲ್ಪ ಗಟ್ಟಿತನ ಅನ್ನೋದು ಬರುತ್ತೆ ಅಷ್ಟೇ. ಈ ರೀತಿಯಾಗಿ ನಾವು ಇನ್ಸ್ಟಂಟ್ ಆಗಿ ಗಟ್ಟಿಯಾಗಿ ಖಡಕ್ಕಾಗಿ ಮಾಡ್ಕೋಬಹುದು. ಸೊ ಇದೊಂದು ಯೂಸ್ಫುಲ್ ಅನ್ಸಿದ್ರೆ ನಿಮಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾಕಂದ್ರೆ ಸಾಕ್ಷಿ ಸಮೇತ ತೋರಿಸಿ ನಿಮಗೆ, ಸುಮ್ಮನೆ ಏನು ಹೇಳಿಲ್ಲ. ತವಾ ಮೇಲೆ ಜಸ್ಟ್ ಒಂದು 2ರಿಂದ 3 ನಿಮಿಷ ಅಷ್ಟೇ ನಾನು ಬಿಟ್ಟಿರೋದು. ಇದಿನ್ನೂ ಕೂಡ ಒಂದು 10 ನಿಮಿಷಗಟ್ಟಲೆ ನೀವು ಏನಾರು ಬಿಟ್ರಿ ಅಂತಂದ್ರೆ ಇನ್ನೂ ಗಟ್ಟಿ ಆಗುತ್ತೆ ಇದು. ಅಂದ್ರೆ ನಿಮಗೆ ಜಗಿಯೋಕ್ಕೂ ಕೂಡ ಆಗಲ್ಲ, ಅಷ್ಟು ಗಟ್ಟಿ ಆಗುತ್ತೆ ಇದು. ಬೇಕಿದ್ರೆ ನೀವು ಟ್ರೈ ಮಾಡಿ ಕೂಡ ನೋಡಿ, ನಾನು ಹೇಳ್ತಿರೋದು ಸುಳ್ಳು ಅಂತ ಅನ್ಸಿದ್ರೆ. ಈಗ ಒಂದು ನೈಟ್ ಬಿಟ್ಟಿರೋದು, ಅಂದ್ರೆ ರಾತ್ರಿ ಮಾಡಿದ್ವಿ, ಬೆಳಗ್ಗೆ ತೋರಿಸ್ತಾ ಇದೀವಿ. ಈ ಖಡಕ್ ಮಾಡಿರೋ ಅಂತ ಏನ್ ಈಗ ನಾನು ಮಾಡ್ಕೊಂಡಿದ್ನಲ್ವಾ ಸೈಡಿಗೆ, ಸೊ ಅದು ಯಾವ ರೀತಿಯಾಗಿ ಗಟ್ಟಿಯಾಗಿದೆ ಅಂತ ಇನ್ನೊಂದು ಸ್ವಲ್ಪ ನಾವು ಏನು ಒಣಗ್ಸಿಲ್ಲ ಏನಿಲ್ಲ, ಜಸ್ಟ್ ಒಂದ್ ನೈಟ್ ಬಿಟ್ಟಿರೋದಷ್ಟೇ. ನಾನು ಇದನ್ನ ಎಷ್ಟು ಕ್ರಿಸ್ಪಿಯಾಗಿ ಖಡಕ್ಕಾಗಿ ಬಂದಿದೆ ನೋಡ್ತಾ ಇರ್ಬೋದು ನೀವೇ. ಸೊ ಇದಕ್ಕಿನ್ನ ದೊಡ್ಡ ಸಾಕ್ಷಿ ಬೇಕಾಗಿಲ್ಲ ಅಂತ ಅನ್ಕೋತೀನಿ. ಹಾಗೆ ಉತ್ತರ ಕರ್ನಾಟಕದ ಮಂದಿ ಏನಾರ ಇದನ್ನ ನೋಡ್ತಾ ಇದ್ರೆ ಈ ವಿಡಿಯೋಗೆ ಪಕ್ಕಾ ಲೈಕ್ ಕೊಡ್ಲೇಬೇಕು. ಯಾಕಂದ್ರೆ ಇದು ಒಂದು ಕಳಕಳಿಯ ಪ್ರಾರ್ಥನೆ ಅಂತನಾರ ಅನ್ಕೊಳ್ಳಿ. ಇವಾಗ ಇದಕ್ಕೆ ಒಂದ್ ಒಳ್ಳೆ ಎಣ್ಗಾಯೋ ಅಥವಾ ಪುಡ್ ಚಟ್ನಿ, ಮೊಸರು ಏನಾರ ಆಗ್ಬಿಟ್ರಂತ್ರು ಇನ್ನೂ ಸಖತ್ತಾಗಿರುತ್ತೆ ಟೇಸ್ಟ್. ಆದ್ರೆ ಈಗ ನಾವು ಸದ್ಯಕ್ಕೆ ಬೆಂಡೆಕಾಯಿ ಪಲ್ಯ ಮಾಡ್ಕೊಂಡಿದೀವಿ. ಇದಕ್ಕೆ ಬೆಂಡೆಕಾಯಿ ಪಲ್ಯನೂ ಕೂಡ ಚೆನ್ನಾಗಿ ಒಪ್ಪುತ್ತೆ. ಇದಕ್ಕೆ ತಿನ್ನೋದಕ್ಕೂ ಒಳ್ಳೆ ಟೇಸ್ಟ್ ಕೂಡ ಬರುತ್ತೆ. ಗಡ್ಸಪ್ಪ ಆದ್ರಂತೂ ಇನ್ನೂ ಸಖತ್ತಾಗಿರುತ್ತೆ ಟೇಸ್ಟು. ಅದೇ ಪಾಲಕ್ ಸೊಪ್ಪಿನಾಗೆ ಎಲ್ಲಾ ಕಾಳುಗಳ್ನು ಹಾಕಿ ನಾವು ಮಾಡ್ತೀವಲ್ಲ, ಬಟಾಣಿ ಕಾಳು, ಅಲಸಂದಿ ಕಾಳು, ಸೊ ಅವೆಲ್ಲ ಹಾಕಿ ಅದು ಕೂಡ ಒಳ್ಳೆ ಟೇಸ್ಟೇ ಇರುತ್ತೆ ಇನ್ನೂ. ಈಗ ವಿಡಿಯೋ ನಿಮಗೆಲ್ಲ ಹೇಗೆ ಅನಿಸ್ತು, ಇದೆಲ್ಲ ನಿಮಗೆ ಈಸಿ ಅನಿಸ್ತಾ, ಮತ್ತೆ ನಾನು ಹೇಳಿದ ಎಕ್ಸ್ಪ್ಲನೇಷನ್ ನಿಮಗೆ ಇಷ್ಟ ಆಯ್ತಾ, ನಿಮ್ಮೆಲ್ಲ ಡೌಟ್ಗಳು ಕ್ಲಿಯರ್ ಆದ್ವಾ ಅನ್ನೋದನ್ನ ಕಮೆಂಟ್ನಲ್ಲಿ ಹಾಕಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇಷ್ಟ ತನಕ ಪುರ್ಸೊತ್ತಿಂದ ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. Thanks for watching.